Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಯುಗಾದಿ ಹಬ್ಬ ಇನ್ನೇನು ಹತ್ತಿರ ಬರ್ತಾ ಇದೆ. ಯುಗಾದಿ ಹಬ್ಬದ ಹಿಂದಿನ ದಿವಸ ಯುಗಾದಿ ಅಮಾವಾಸ್ಯೆ ಜೊತೆಗೆ ಸೂರ್ಯಗ್ರಹಣ ಬೇರೆ ಇದೆ. ಹಾಗಾದರೆ ದೇವ್ರ ಸಾಮಗ್ರಿಗಳನ್ನ ಯಾವತ್ತು ಕ್ಲೀನ್ ಮಾಡಬೇಕು, ಯಾವತ್ತು ಶುದ್ಧಿಗೊಳಿಸ್ಬೇಕು, ಯಾವ ದಿನ ಮಾಡಿದ್ರೆ ತುಂಬಾ ಸೂಕ್ತ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ, ಯುಗಾದಿ ಅಮಾವಾಸ್ಯೆ ಮಾರ್ಚ್ 29ನೇ ತಾರೀಕು ಬಂದಿದೆ. ಹಾಗೆ ಯುಗಾದಿ ಹಬ್ಬ ಮಾರ್ಚ್ 30ನೇ ತಾರೀಕು ಬಂದಿದೆ. ಯುಗಾದಿ ಅಮಾವಾಸ್ಯೆ ಹಿಂದಿನ ದಿವಸ ಪೂರ್ತಿ ಕ್ಲೀನ್ ಮಾಡೋಣ ಅಂತಂದರೆ ಅವತ್ತು ಶುಕ್ರವಾರ. ಶುಕ್ರವಾರದ ದಿವಸ ಕ್ಲೀನ್ ಮಾಡೋಂಗಿಲ್ಲ, ಅಮಾವಾಸ್ಯೆ ದಿನ ಕ್ಲೀನ್ ಮಾಡೋಂಗಿಲ್ಲ. ಜೊತೆಗೆ ಯುಗಾದಿ ಹಬ್ಬದ ದಿವಸನೇ ಬೆಳಗ್ಗೆ ಕ್ಲೀನ್ ಮಾಡ್ಕೊಬೇಕು ಅಂದ್ರೂ ಕೂಡ ಸಮಯ ಸಾಕಾಗೋದಿಲ್ಲ. ಹಾಗಿದ್ರೆ ಯಾವತ್ತು ಕ್ಲೀನ್ ಮಾಡಬೇಕು ಅಂತ ಇವಾಗ ತಿಳಿಸ್ಕೊಡ್ತೀನಿ. ಯಾವಾಗಲೇ ಆದರೂ ಹಬ್ಬ ಇನ್ನೊಂದು ವಾರ ಇದೆ ಅನ್ನುವಾಗಲೇ ದೇವ್ರ ಸಾಮಗ್ರಿಗಳನ್ನ ತೊಳೆದ್ಬಿಟ್ಟು ಇಡೋದಕ್ಕೆ ಮನಸ್ಸಾಗೋದಿಲ್ಲ. ಹಬ್ಬಕ್ಕೆ ಒಂದು ದಿನ ಅಥವಾ 2 ದಿನ ಬಾಕಿ ಇದೆ ಎನ್ನುವಾಗ ಕ್ಲೀನ್ ಮಾಡಿಕೊಂಡ್ರೆ ಒಂಥರ ಸರಿ ಹೋಗುತ್ತೆ. ಆದರೆ ಈ ಸಲ ಶುಕ್ರವಾರ ಅಮಾವಾಸ್ಯೆ ಎಲ್ಲ ಒಟ್ಟೊಟ್ಟಿಗೆ ಬಂದಿರೋದ್ರಿಂದ 3-4 ದಿವಸದ ಮುಂಚೆನೇ ಕ್ಲೀನ್ ಮಾಡ್ಕೊಬೇಕಾಗಿತ್ತು. ಆದರೆ ಸುಮಾರು ಜನ ಅಯ್ಯೋ ಮಾಡ್ಕೊಂಡ್ರೆ ಆಯಿತು ಅಂತ ಮುಂದಕ್ಕೆ ದೂಡ್ಕೊಂಡು ಬಂದಿರ್ತೀರ. ದೇವರ ಸಾಮಗ್ರಿಗಳನ್ನು ಶುಚಿ ಮಾಡೋದಕ್ಕೆ ಏಕಾದಶಿ ತುಂಬಾ ಸೂಕ್ತವಾದಂತಹ ದಿನ. ನಾನು ಮಂಗಳವಾರ ಏಕಾದಶಿ ಇತ್ತು, ಹಾಗಾಗಿ ಏಕಾದಶಿ ಇರೋ ದಿನವೇ ದೇವ್ರ ಸಾಮಗ್ರಿಗಳನ್ನ ಹಾಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ನೀವು ಗುರುವಾರದ ದಿವಸ ದೇವ್ರ ಸಾಮಗ್ರಿಗಳನ್ನ ಕ್ಲೀನ್ ಮಾಡ್ಕೊಳ್ಳಿ, ಅಥವಾ ಅಕಸ್ಮಾತ್ ಅವತ್ತಿನ ದಿವಸ ಕ್ಲೀನ್ ಮಾಡೋದಕ್ಕಾಗಲಿಲ್ಲ ಅಂತಂದರೆ ಯುಗಾದಿ ಅಮಾವಾಸ್ಯೆ ಹಾಗೆ ಸೂರ್ಯಗ್ರಹಣ ಒಟ್ಟಿಗೆ ಬಂದಿದೆಯಲ್ಲ, ಅವತ್ತಿನ ದಿವಸ ಸಾಯಂಕಾಲ 4:30 ಅಷ್ಟರಲ್ಲಿ ಸೂರ್ಯಗ್ರಹಣ ಆಗಿರ್ಬೋದು ಹಾಗೆ ಅಮಾವಾಸ್ಯೆ ತಿಥಿ ಆಗಿರ್ಬೋದು, ಎರಡು ಮುಕ್ತಾಯ ಆಗಿ ಹೋಗಿರುತ್ತೆ. ಇನ್ಫ್ಯಾಕ್ಟ್ ಹೇಳೋದಾದರೆ ಸೂರ್ಯಗ್ರಹಣ ನಮ್ಮ ಭಾರತದಲ್ಲಿ ಗೋಚರ ಆಗ್ತಾ ಇಲ್ಲ. ನೀವು ಗ್ರಹಣದ ಸೂತಕವನ್ನು ಆಚರಣೆ ಮಾಡಬೇಕು ಅನ್ನೋ ಅಗತ್ಯ ಇಲ್ಲ. ಆದರೂ ಕೂಡ ಕೆಲವೊಬ್ಬರಿಗೆ ಭಯ ಇರುತ್ತಲ್ವ, ಗ್ರಹಣ ಇದೆ ಏನಪ್ಪ ಮಾಡೋದು ಅಂತ. ಅಂಥವರು ಸೂರ್ಯಗ್ರಹಣ ಹಾಗೆ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗೋಗುತ್ತೆ 4:30 ನಂತರ. ಆಮೇಲೆ ನೀವು ಸಂಜೆ ಮೇಲೆ ಹಬ್ಬದ ಹಿಂದಿನ ದಿವಸ ಕ್ಲೀನ್ ಮಾಡ್ಕೊಬೋದು. ಕೆಲವೊಬ್ಬರಿಗೆ ಭಯ ಇರುತ್ತೆ, ಅಮಾವಾಸ್ಯೆ ಇತ್ತು ಹೇಗಪ್ಪ ಕ್ಲೀನ್ ಮಾಡೋದು ಅಂತ. ಅಂಥವರು ಯುಗಾದಿ ಹಬ್ಬದ ದಿವಸನೇ ಬೆಳಗ್ಗೆ ಬೇಗ ಎದ್ದು ದೇವ್ರ ಸಾಮಗ್ರಿಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಹಬ್ಬದ ದಿವಸನೇ ಪೂಜೆ ಮಾಡ್ಬೋದು. 3-4 ಆಪ್ಷನ್ಸ್ ಕೊಟ್ಟಿದ್ದೀನಿ, ಯಾವತ್ತು ನಿಮಗೆ ಸಾಧ್ಯವಾಗುತ್ತೋ ಆವತ್ತಿನ ದಿವಸ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಗ್ರಿಗಳನ್ನ ಸ್ವಚ್ಛ ಮಾಡ್ಕೊಳ್ಳಿ. ಸೊ ನೋಡಿದ್ರಲ್ವ ಸ್ನೇಹಿತರೆ, ದೇವ್ರ ಸಾಮಗ್ರಿಗಳನ್ನ ಯಾವತ್ತು ಕ್ಲೀನ್ ಮಾಡಬೇಕು, ದೇವ್ರ ಮನೆನ ಯಾವತ್ತು ಸ್ವಚ್ಛಗೊಳಿಸ್ಬೇಕು ಅಂತ ನಿಮ್ಮಲ್ಲಿದ್ದಂತಹ ಗೊಂದಲಕ್ಕೆ ಇವತ್ತಿನ ವಿಡಿಯೋದಲ್ಲಿ ಉತ್ತರವನ್ನು ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.